ಅದ್ರ ಬಗ್ಗೆ ನಾನು ನಿನ್ನೆ ಸಭೆಯಲ್ಲಿ
ನಿನ್ನೆ ಕ್ಯಾಬಿನೆಟ್ನಲ್ಲಿ ತೀರ್ಮಾನ ಮಾಡಿದ್ದೇವೆ, ಬ್ಯಾಲೆಟ್ ಪೇಪರ್ನ ಈ ಚುನಾವಣೆಗೆ ಇಂಟ್ರಡ್ಯೂಸ್ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೇವೆ.
ಅಂದರೆ ಅದು GBA ಮತ್ತು ತಾಲೂಕು ಪಂಚಾಯತಿ ಎಲ್ಲದಕ್ಕೂ ಬರುತ್ತೆ ಯಾವ ಥರ?
ಅಲ್ಲ, ತಾಲೂಕ್ ಪಂಚಾಯಿತಿ, ಗ್ರಾಮ ಪಂಚಾಯಿತಿ ಇವಕ್ಕೆಲ್ಲ ಮಾಡಬೇಕು ಅಂಥೇಳಿ ತೀರ್ಮಾನ ಆಗಿದೆ. GBAಗೂ ಕೂಡ ಬಹುಶಃ ಅದನ್ನು ಅಪ್ಲೈ ಮಾಡ್ತಾರೆ.
ಸರ್, ಧರ್ಮಸ್ಥಳದ ಎಲ್ಲಿವರೆಗೂ ಬಂತು ಸರ್? SIT ಅವರು ಅಂತಿಮ ವರದಿ ಏನಾದರೂ?
ಅಂತಿಮ ವರದಿ ಕೊಡಬೇಕು ಅವರು.
ಸರ್ಕಾರಕ್ಕೆ
ಎಲ್ಲರೂ ಬೇರೆ ಬೇರೆ ಕಡೆ ಬಂದಿದ್ದಾರೆ, Chikkamagaluru ಇಗೂ ಬಂದಿದ್ದಾರೆ ಸರ್. SIT ಅವರು ಅಧಿಕಾರಿ ಆದರು SP ಆಗಿದ್ದಾರೆ.
ಅಲ್ಲ, ಅವರು ಎಲ್ಲೆಲ್ಲಿ ಎವಿಡೆನ್ಸ್ಗಳು ಬೇಕಾಗಿತ್ತು ಅಲ್ಲೆಲ್ಲ ಹೋಗಿದ್ದಾರೆ. ಅದನ್ನೆಲ್ಲ ಕ್ರೋಢೀಕರಿಸಿ ಅಂತಿಮ ವರದಿಯನ್ನು ಕೊಡ್ತಾರೆ. ಕೊಟ್ಟಾದ ಮೇಲೆ ಬಹಿರಂಗಪಡಿಸ್ತೀವಿ.
ಅಂದರೆ ಇಂತಿಷ್ಟೇ ಅಂತ ಕಾಲಾವಧಿ ಏನಾದ್ರು, ಕಾಲಮಿತಿ ಏನಾದ್ರು ಇದೆಯಾ?
ಕಾಲ ಹೇಳೋಕ್ಕಾಗುತ್ತಾ? ಹಾಂ, ನೀವೇನೋ ಸ್ಯಾಟಲೈಟ್ ಲಾಂಚ್ ಮಾಡೋದಿದ್ರೆ ಕಾಲ ಹೇಳ್ಬೋದು, ಇದಕ್ಕೆಲ್ಲ ಕಾಲ ಹೇಳೋಕ್ಕಾಗೋದಿಲ್ಲ.
ಅಲ್ಲ ಸರ್, ಯಾವಾಗ ಮುಗಿಯುತ್ತೆ ಅಂತ. ಅಲ್ಲ ಸರ್, ಯಾವಾಗ ಮುಗಿಯುತ್ತೆ ಅಂತ ಬೇಕಲ್ಲ ಸರ್ ಅದೇ.
ಆದಷ್ಟು ಬೇಗ ಮಾಡೋದಕ್ಕೆ ಸೂಚನೆ ಬಿಗಿನಿಂಗಲ್ಲೇ ನಾವು ಕೊಟ್ಟಿದ್ವಿ, ಅದನ್ನು ಅವರು ಸಂಪೂರ್ಣ ಮಾಡಿ ಕೊಡ್ತಾರೆ.
ಅದ್ರ ಬಗ್ಗೆ ನಾನು ನಿನ್ನೆ ಸಭೆಯಲ್ಲಿ
ನಿನ್ನೆ ಕ್ಯಾಬಿನೆಟ್ನಲ್ಲಿ ತೀರ್ಮಾನ ಮಾಡಿದ್ದೇವೆ, ಬ್ಯಾಲೆಟ್ ಪೇಪರ್ನ ಈ ಚುನಾವಣೆಗೆ ಇಂಟ್ರಡ್ಯೂಸ್ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೇವೆ.
ಅಂದರೆ ಅದು GBA ಮತ್ತು ತಾಲೂಕು ಪಂಚಾಯತಿ ಎಲ್ಲದಕ್ಕೂ ಬರುತ್ತೆ ಯಾವ ಥರ?
ಅಲ್ಲ, ತಾಲೂಕ್ ಪಂಚಾಯಿತಿ, ಗ್ರಾಮ ಪಂಚಾಯಿತಿ ಇವಕ್ಕೆಲ್ಲ ಮಾಡಬೇಕು ಅಂಥೇಳಿ ತೀರ್ಮಾನ ಆಗಿದೆ. GBAಗೂ ಕೂಡ ಬಹುಶಃ ಅದನ್ನು ಅಪ್ಲೈ ಮಾಡ್ತಾರೆ.
ಸರ್, ಧರ್ಮಸ್ಥಳದ ಎಲ್ಲಿವರೆಗೂ ಬಂತು ಸರ್? SIT ಅವರು ಅಂತಿಮ ವರದಿ ಏನಾದರೂ?
ಅಂತಿಮ ವರದಿ ಕೊಡಬೇಕು ಅವರು.
ಸರ್ಕಾರಕ್ಕೆ
ಎಲ್ಲರೂ ಬೇರೆ ಬೇರೆ ಕಡೆ ಬಂದಿದ್ದಾರೆ, Chikkamagaluru ಇಗೂ ಬಂದಿದ್ದಾರೆ ಸರ್. SIT ಅವರು ಅಧಿಕಾರಿ ಆದರು SP ಆಗಿದ್ದಾರೆ.
ಅಲ್ಲ, ಅವರು ಎಲ್ಲೆಲ್ಲಿ ಎವಿಡೆನ್ಸ್ಗಳು ಬೇಕಾಗಿತ್ತು ಅಲ್ಲೆಲ್ಲ ಹೋಗಿದ್ದಾರೆ. ಅದನ್ನೆಲ್ಲ ಕ್ರೋಢೀಕರಿಸಿ ಅಂತಿಮ ವರದಿಯನ್ನು ಕೊಡ್ತಾರೆ. ಕೊಟ್ಟಾದ ಮೇಲೆ ಬಹಿರಂಗಪಡಿಸ್ತೀವಿ.
ಅಂದರೆ ಇಂತಿಷ್ಟೇ ಅಂತ ಕಾಲಾವಧಿ ಏನಾದ್ರು, ಕಾಲಮಿತಿ ಏನಾದ್ರು ಇದೆಯಾ?
ಕಾಲ ಹೇಳೋಕ್ಕಾಗುತ್ತಾ? ಹಾಂ, ನೀವೇನೋ ಸ್ಯಾಟಲೈಟ್ ಲಾಂಚ್ ಮಾಡೋದಿದ್ರೆ ಕಾಲ ಹೇಳ್ಬೋದು, ಇದಕ್ಕೆಲ್ಲ ಕಾಲ ಹೇಳೋಕ್ಕಾಗೋದಿಲ್ಲ.
ಅಲ್ಲ ಸರ್, ಯಾವಾಗ ಮುಗಿಯುತ್ತೆ ಅಂತ. ಅಲ್ಲ ಸರ್, ಯಾವಾಗ ಮುಗಿಯುತ್ತೆ ಅಂತ ಬೇಕಲ್ಲ ಸರ್ ಅದೇ.
ಆದಷ್ಟು ಬೇಗ ಮಾಡೋದಕ್ಕೆ ಸೂಚನೆ ಬಿಗಿನಿಂಗಲ್ಲೇ ನಾವು ಕೊಟ್ಟಿದ್ವಿ, ಅದನ್ನು ಅವರು ಸಂಪೂರ್ಣ ಮಾಡಿ ಕೊಡ್ತಾರೆ.